ಸುಮಾರು ಆರೇಳು ತಿಂಗಳಿಂದ ಯಾವುದೇ ಭಯವಿಲ್ಲದೆ ಒಂದು ಕಮಾನ್ ನಿರ್ಮಾಣ ಆಗುತ್ತೆ ಅಂತಂದ್ರೆ ಇದರ ಅರ್ಥ ಏನು ಅಂತಂದ್ರೆ ಪಾಲಿಕೆ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿದ್ದಾರೆ, ಇಲ್ಲ ಅಂತಂದ್ರೆ ಸ್ಥಳೀಯ ನಾಯಕರು ರಾಜಕಾರಣಿಗಳ ಒತ್ತಡದಿಂದ ಅವರು ಸುಮ್ಮನೆ ಕೂತಿದ್ದಾರೆ ಅಂತ ಅರ್ಥ. ಒಂದು ಮನೆ ಕಟ್ಟುವುದಕ್ಕೆ ಪರ್ಮಿಷನ್ ತೆಗೆದುಕೊಳ್ಬೇಕಾದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಒಂದು ಕಮಾನೆ ನಿರ್ಮಾಣ ಆಗ್ತಾ ಇದೆ ಅನಧಿಕೃತವಾಗಿ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ವಾ? ಪಾಲಿಕೆ ಅಧಿಕಾರಿಗಳೇ, ಯಾರ ಒತ್ತಡಕ್ಕೆ ಮಣಿದು ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂತ ಹೇಳಬೇಕು. ಈ ಪಾ ಕೊನೆಗೆ ಹೋರಾಟ ಮಾಡಿದ ಆದ ನಂತರ ನೀವು ಹೇಳ್ತೀರಿ, ಇಲ್ಲ ನಾವು ನೋಟಿಸ್ ಕೊಡ್ತೇವೆ, ಹದಿನೈದು ದಿನಗಳಲ್ಲಿ ಉತ್ತರ ನೀಡದೇ ಇದ್ರೆ ನಾವು ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ತೀವಿ ಅಂತ ಉತ್ತರವನ್ನ ನೀಡ್ತೀರಿ. ಹಾಗಿದ್ರೆ ಇಷ್ಟು ದಿನಗಳ ಕಾಲ ಏನ್ ಮಾಡ್ತಾ ಇದ್ರಿ? ನಿದ್ರಾ ವ್ಯವಸ್ಥೆಯಲ್ಲಿದ್ರ? ನಿನ್ನೆ ಸಮಾನ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಲವು ಹಿಂದೂ ಸಂಘಟನೆಯ ವತಿಯಿಂದ ಬೃಹತ್ ಪ್ರಮಾಣದ ಹೋರಾಟ ಆಗುತ್ತೆ ಈ ಪಾಲಿಕೆ ಎದುರು. ಅದರಲ್ಲಿ ಶಾಸಕ ಬಸವರಾಜ್ ಮತ್ತಿಮೂಡ ಆಗಿರ್ಬೋದು, ಬಿಜೆಪಿ ನಾಯಕ ಚಂದು ಪಾಟೀಲ್ ಅವರಾಗಿರ್ಬೋದು, ಹಲವು ನಾಯಕರು ಈ ಒಂದು ಕಮಾನನ್ನ ತೆರವುಗೊಳಿಸಬೇಕು, ಮೇಲಾಗಿ ಈ ಒಂದು ಕಮಾನ ನಿರ್ಮಾಣ ಮಾಡುವಲ್ಲಿ ಯಾರು ಪ್ರಮುಖ ಪಾತ್ರ ವಹಿಸಿದ್ದಾರೆ, ಯಾರ ಕೈವಾಡವಿದೆ, ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ಹೋರಾಟ ಮಾಡಿದ್ರು. ಆಗ ಪಾಲಿಕೆ ಅಧಿಕಾರಿಗಳು ಬಂದು, ಇಲ್ಲ ನಾವು ನೋಟಿಸ್ ಕೊಡ್ತೇವೆ, ಹದಿನೈದು ದಿನಗಳಲ್ಲಿ ತೆರವು ಮಾಡ್ತೇವೆ, ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾರೆ. ಇದು ಪಾಲಿಕೆ ಅಧಿಕಾರಿಗಳಿಗೆ ಏನು ಉತ್ತರ ನೀಡ್ತಿದ್ದೀರಲ್ಲ, ಅದು ನಾಚಿಕೆ ಬರ್ಬೇಕು ಸರ್ ನಿಮ್ಗೆ. ಒಂದ್ ಹದಿನೈದು ದಿನ ಟೈಮ್ ತಗೊಂಡಿದ್ದಾರೆ. ಹದಿನೈದು ದಿವಸದಲ್ಲಿ ಈ ಅಕ್ರಮ ಕಮಾನಿನ ನಿರ್ಮಾಣ ಆಗ್ತಾ ಇದೆ, ಅಥವಾ ಇವ್ರೇನ್ ಪರ್ಮಿಷನ್ ತಗೊಂಡಿದಾರೋ, ಅಥವಾ ಮಹಾನಗರ ಪಾಲಿಕೆಯಿಂದ ತಗೊಂಡಿದಾರೋ, ತಗೊಂಡಿಲ್ವೋ, ಬೇರೆ ಇಲಾಖೆಯಿಂದ ಏನಾದ್ರು ತೆಗೆದುಕೊಂಡಿದಾರೋ, ಅಥವಾ ಟೆಂಡರ್ ಏನಾದ್ರು ಆಗಿದೆನಾ, ಅಥವಾ ಸರ್ಕಾರದಿಂದ ಏನಾದ್ರು ನಿರ್ಮಾಣ ಮಾಡ್ತಿದಾರಾ, ಇದ್ರ ಬಗ್ಗೆ ಮಾಹಿತಿ ಬೇಕೋ ಬೇಡವೋ? ಇದರ ಹಿನ್ನೆಲೆಯನ್ನ ಕೂಲಂಕುಷವಾಗಿ ನೀವು ತನಿಖೆ ಮಾಡಿದಾಗ ಹೊರಗೆ ಬರುತ್ತೆ, ಯಾರ ಕೈವಾಡ ಇದೆ ಅಂತ ಗೊತ್ತಾಗುತ್ತೆ. ಅನಧಿಕೃತವಾಗಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಅದನ್ನ ನೆಲ ಸಮ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ನೀವು ರಾಜಕಾರಣಿಗಳ ಕೈಗೊಂಬೆಯಂತೆ ವರ್ತನೆ ಮಾಡ್ತಾ ಇದ್ದೀರಿ. ಕೇವಲ ಸಾರ್ವಜನಿಕರಿಗೆ ಮಾತ್ರ ಟಾರ್ಚರ್ ಕೊಡೋದು ನೀವು ಕಲ್ತಿದ್ದೀರಿ. ಈ ರೀತಿಯಾಗಿರ್ತಕ್ಕಂಥ ಅಕ್ರಮ ಕಟ್ಟಡಗಳನ್ನ ನೆಲ ಸಮ ಮಾಡೋದಕ್ಕೆ ನಿಮಗೆ ಧೈರ್ಯ ಇಲ್ಲ ಅಂತ ಅರ್ಥ.